ಜಂಬೂ ಸವಾರಿ ಮೆರವಣಿಗೆಯ ಪ್ರಮುಖ ಆಕರ್ಷಣೆ ಚಿನ್ನದ ಅಂಬಾರಿ ಆದರೂ ಕೂಡ ಈ ಮೆರವಣಿಗೆಗೆ ರಂಗನ ತಂಬರ್ತಕ್ಕಂಥದ್ದು ಈ ಸ್ತಬ್ಧ ಚಿತ್ರಗಳು ಮತ್ತು ಕಲಾ ತಂಡಗಳು. ಈ ಬಾರಿ ಅದ್ಧೂರಿ ದಸರಾದ ಹಿನ್ನೆಲೆಯಲ್ಲಿ ನೂರಕ್ಕೂ ಹೆಚ್ಚು ಕಲಾ ತಂಡಗಳು ಮತ್ತು ಐವತ್ತೆಂಟು ಸ್ತಬ್ಧ ಚಿತ್ರಗಳನ್ನು ವಿವಿಧ ಜಿಲ್ಲೆಗಳಿಂದ ಮತ್ತು ವಿವಿಧ ಇಲಾಖೆಗಳಿಂದ ಸಿದ್ಧ ಮಾಡಲಾಗಿದೆ. ಆ ಸ್ತಬ್ಧ ಚಿತ್ರಗಳು ಈಗ ಅರಮನೆ ಆವರಣದಲ್ಲಿದ್ದಾವೆ. ಇನ್ನೇನು ಮೆರವಣಿಗೆಗೆ ಹೊರಡುವ ಮುನ್ನ ಈ ಸ್ತಬ್ಧ ಚಿತ್ರಗಳ ಅಂತಿಮ ಒಂದು ತಯಾರಿ ನಡೀತಾ ಇದೆ. ಒಂದು ಗಂಟೆಗೆ ನಂದಿ ಧ್ವಜದ ಹತ್ರ ಗಣ್ಯರಿಂದ ಪುಷ್ಪಾರ್ಚನೆ ಆದ ನಂತರ ಈ ಜಂಬೂ ಸವಾರಿ ಮೆರವಣಿಗೆಗೆ ಚಾಲನೆ ಸಿಗಲಿದ್ದು, ಮುಖ್ಯವಾಗಿ ಮೊದಲು ನೌಪತ್ ಮತ್ತು ನಿಶಾನೆ ಆನೆಗಳ ನಂತರ ಸಾಲಾನೆಗಳು ಹೋದ ನಂತರ ಆನಂತರ ಕಲಾ ತಂಡಗಳು ಮತ್ತು ಸ್ತಬ್ಧ ಚಿತ್ರಗಳು ಮೆರವಣಿಗೆಯಲ್ಲಿ ಹೋಗಲಿದ್ದು, ಅರಮನೆ ಆವರಣದಿಂದ ಬನ್ನಿ ಮಂಟಪದವರೆಗೆ ಒಂದು ಸುಮಾರು ಐದು ಕಿಲೋಮೀಟರ್ ದೂರ ಸಾಗುವಂಥ ಈ ಸ್ತಬ್ಧ ಚಿತ್ರಗಳು ಮತ್ತು ಕಲಾ ತಂಡಗಳನ್ನ ನೋಡಲಿಕ್ಕೆ ಜನಸಾಗರವೇ ಸೇರ್ತಾ ಇದೆ. ಅದರ ಬಗ್ಗೆ ನಾವು ಇವಾಗ ಪ್ರತ್ಯಕ್ಷ ವರದಿಯನ್ನು ಈಗ ನೋಡೋಣ. ಹಾಗಾಗಿ ಜಂಬೂ ಸವಾರಿ ದಿನ, ಜಂಬೂ ಸವಾರಿಯ ದಿನ ಅನ್ನೋದಕ್ಕಿಂತ ಮುಖ್ಯವಾಗಿ ಇವತ್ತು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಒಂದು ಜಯಂತಿ ಅಕ್ಟೋಬರ್ ಎರಡು. ಈ ಹಿನ್ನೆಲೆಯಲ್ಲಿ ಈ ಬಾರಿ ದಸರಾದ ಒಂದು ಜಂಬೂ ಸವಾರಿಯ ಒಂದು ಥೀಮ್ ಕೂಡ ಗಾಂಧಿ ಜಯಂತಿ ಗಾಂಧಿ ಜಯಂತಿ ಆಗಿದ್ದು, ಅವರ ತತ್ವ, ನಿಷ್ಠೆ ಮತ್ತು ಸರ್ಕಾರದ ಒಂದು ಏನು ಸಾಧನೆಗಳು ಮತ್ತು ವಿವಿಧ ಇಲಾಖೆಗಳ ಸಾಧನೆಗಳ ಬಗ್ಗೆ ಪ್ರತಿಬಿಂಬಿಸುವಂಥ ಸ್ಥ ಸ್ತಬ್ಧ ಚಿತ್ರಗಳನ್ನ ನಾವೀಗ ನೋಡ್ಬೋದಾಗಿದೆ. ಅರಮನೆ ಆವರಣದಲ್ಲಿರ್ತಕ್ಕಂಥ ಈ ಸ್ತಬ್ಧ ಚಿತ್ರಗಳಲ್ಲಿ ಐವತ್ತೆಂಟು ಟ್ಯಾಬ್ಲೋಗಳಿದ್ದು, ಅದರಲ್ಲಿ ಮೂವತ್ತೊಂದು ಜಿಲ್ಲೆಗಳಿಂದ ವಿವಿಧ ಇಲಾಖೆಗಳಿಂದ ಇಪ್ಪತ್ತೇಳು ಟ್ಯಾಬ್ಲೋಗಳು ಅರಮನೆ ಎಂಟ್ರಿ ಪಡೆದಿದ್ದು, ಒಂದು ಗಂಟೆಗೆ ದಸರಾ ಮೆರವಣಿಗೆಯಲ್ಲಿ ಈ ಸ್ತಬ್ಧ ಚಿತ್ರಗಳು ಸಾಗಲಿದ್ದು, ಇದರ ಜೊತೆಗೆ ವಿವಿಧ ಜಿಲ್ಲೆಗಳಿಂದ ಮತ್ತು ವಿವಿಧ ರಾಜ್ಯಗಳಿಂದಲೂ ಬರ್ತಿರ್ತಕ್ಕಂಥ ಕಲಾ ತಂಡಗಳು ಕೂಡ ಈ ಮೆರವಣಿಗೆಯಲ್ಲಿ ಸಾಗಲಿದ್ದಾವೆ. ನಾಡಿನ ಕಲೆ, ಸಂಸ್ಕೃತಿ, ಸಾಹಿತ್ಯವನ್ನು ಬಿಂಬಿಸ್ತಕ್ಕಂಥ ಜಂಬೂ ಸವಾರಿಯ ಮೆರವಣಿಗೆಯ ಒಂದು ಕಣ್ಮನ ಸೆಳೆಯತಕ್ಕಂಥದ್ದು ಈ ಕಲಾ ತಂಡಗಳು ಮತ್ತು ಸ್ತಬ್ಧ ಚಿತ್ರಗಳಾಗಿದ್ದು, ಕೊನೆಯಲ್ಲಿ ಜಂಬೂ ಸವಾರಿಗೆ ಪುಷ್ಪಾರ್ಚನೆ ಮಾಡಿದ ನಂತರ ಆನೆಗಳು ಹೊರಡ್ತಿದ್ದು, ಆ ಮೂಲಕವಾಗಿ ಈ ಬಾರಿಯ ಒಂದು ಜಂಬೂ ಸವಾರಿಯ ಮೆರವಣಿಗೆ ಮುಕ್ತಾಯವಾಗಲಿದೆ. ಮುಖ್ಯವಾಗಿ ಈ ಬಾರಿಯ ಜಂಬೂ ಸವಾರಿ ಅಂದರೆ ಅಕ್ಟೋಬರ್ ಎರಡು ಗಾಂಧಿ ಜಯಂತಿ ದಿನ. ಗಾಂಧಿ ಜಯಂತಿ ದಿನ ಬಂದಿರತಕ್ಕಂಥ ಈ ಜಂಬೂ ಸವಾರಿಗೆ ವಿವಿಧ ಜಿಲ್ಲೆಗಳಿಂದ ಬರ್ತಕ್ಕಂಥ ಮೂವತ್ತೊಂದು ಟ್ಯಾಬ್ಲೋಗಳಿದ್ದಾವೆ. ಅದರಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಯಮದ ಒಂದು ಶಕ್ತಿ ಯೋಜನೆ ಆಗಿರ್ಬೋದು, ಹಿಂದೂಸ್ತಾನ್ ಏರೋನಾಟಿಕ್ ಲಿಮಿಟೆಡ್ನ ಒಂದು ಭಾರತ ಆಕಾಶಕ್ಕೆ ಚಿಮ್ಮಿದಂಥ ಒಂದು ಸಾಧನೆ ಆಗ್ಬೋದು, B M B M H L ಇರ್ಬೋದು, ಭಾರತೀಯ ರೈಲ್ವೆ ಇರ್ಬೋದು, ಕರ್ನಾಟಕ ಬೋವಿ ನಿಗಮ ಇರ್ಬೋದು, ಮಂಡ್ಯ ಜಿಲ್ಲೆಯ ಸ್ವತಂತ್ರ ಹೋರಾಟಗಾರ ದೀಪ ಶಿವಪುರ ಸತ್ಯಾಗ್ರಹ ಇರ್ಬೋದು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಒಂದು ಜ್ಞಾನ ವಿಜ್ಞಾನಿಯ ನಾಡು ವಿಶ್ವೇಶ್ವರಯ್ಯನ ನಾಡಾಗಿರ್ಬೋದು, ನಗರಾಭಿವೃದ್ಧಿ ಇಲಾಖೆಯ ಸ್ಮಾರ್ಟ್ ಶುದ್ಧ ನೀರಿನ ಒಂದು ಕಾಳಜಿ ಇರ್ಬೋದು, ಮೈಸೂರು ಮಹಾನಗರ ಪಾಲಿಕೆಯ ಸ್ವಸ್ಥ್ಯ ಮತ್ತು ಸುಸ್ಥಿರ ಮೈಸೂರು ಕಾನ್ಸೆಪ್ಟ್ ಇರ್ಬೋದು, ವಾರ್ತಾ ಇಲಾಖೆಯ ಒಂದು ನವ ನಿರ್ಮಾಣಕ್ಕೆ ಗ್ಯಾರಂಟಿ ಯೋಜನೆ ಇರ್ಬೋದು, ಗಾಂಧೀಜಿಯವರ ಒಂದು ನಿರ್ಮಾಣ ಇರ್ಬೋದು, ಕಲಘಟಗಿ ಧಾರವಾಡ ಜಿಲ್ಲೆಯ ರಾಷ್ಟ್ರ ಧ್ವಜ ತಯಾರಿಕಾ ಘಟಕದ ಒಂದು ಸ್ತಬ್ಧ ಚಿತ್ರ ಇರ್ಬೋದು, ಉತ್ತರ ಕನ್ನಡ ಜಿಲ್ಲೆಯ ರಾಣಿ ಚೆನ್ನಮ್ಮನವರ ಒಂದು ಸ್ತಬ್ಧ ಚಿತ್ರ ಇರ್ಬೋದು, ಬಾಗಲಕೋಟೆಯ ಕೂಡಲ ಸಂಗಮ ಇರ್ಬೋದು, ಕೊಪ್ಪಳದ ಕಿನ್ನಾಳ ಕಲೆ ಇರ್ಬೋದು, ಶಿವಮೊಗ್ಗದ ಕೇದಾರನಾಥ ದೇವಸ್ಥಾನ ಇರ್ಬೋದು, ಬಳ್ಳಾರಿಯ ಸಂಡೂರು ಇರ್ಬೋದು, ಬಿಜಾಪುರ ಜಿಲ್ಲೆಯ ಶಿವನ ಪ್ರತಿಮೆ ಇರ್ಬೋದು, ದಕ್ಷಿಣ ಕನ್ನಡ ಜಿಲ್ಲೆಯ ಕಲೆ ಮತ್ತು ಸಂಸ್ಕೃತಿ ಆಧಾರದ ಒಂದು ಸಾಂಸ್ಕೃತಿಕ ಕ್ರೀಡೆ ಇರ್ಬೋದು, ಜೊತೆಗೆ ತುಮಕೂರಿನ ಸದ್ಯ ಪ್ರಾಚೀನ ಶಿಲ್ಪ ಇರ್ಬೋದು, ಉಡುಪಿಯ ಸ್ವಚ್ಛ ಉಡುಪಿ ಇರ್ಬೋದು, ಕೊಡಗಿನ ಒಂದು ಕೊಡಗಿನ ಚಾರಣಗಳ ಬಗ್ಗೆ ಇರ್ಬೋದು, ಹಾವೇರಿ ಜಿಲ್ಲೆಯ ಹೊರಾಂಗಣ ಇರ್ಬೋದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಒಂದು ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನ ಇರ್ಬೋದು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಭದ್ರಾ ಬಾಲ್ಯ ಯೋಜನೆ ಇರ್ಬೋದು, ರಾಜೀವ್ ಗಾಂಧಿ ವಿಜ್ಞಾನ ವಿಶ್ವವಿದ್ಯಾಲಯದ ಡ್ರಗ್ಸ್ ಮುಕ್ತ ಕ್ಯಾಂಪಸ್ ಅಭಿಯಾನ, ಇದು ಈ ಬಾರಿಯ ಒಂದು ಹೊಸ ಥೀಮ್ ಆಗಿದ್ದು ಇದು ಪ್ರಮುಖ ಆಕರ್ಷಣೆ ಆಗಿದೆ. ಈ ಮೆರವಣಿಗೆಯಲ್ಲಿ ಮಹಾತ್ಮ ಗಾಂಧೀಜಿಯವರ ಒಂದು ಪರಿಕಲ್ಪನೆ ಇರ್ಬೋದು, ಚಾಮರಾಜನಗರ ಜಿಲ್ಲೆಯ ಪ್ರಕೃತಿ ಸೌಂದರ್ಯ ಇರ್ಬೋದು, ಬೆಳಗಾವಿ ಜಿಲ್ಲೆಯ ಮಹಾಕಾಳಿ ದೇವಿಯ ದೇವಸ್ಥಾನ ಇರ್ಬೋದು, ವಿಜಯನಗರದ ಜಿಲ್ಲೆಯ ವೈಶಿಷ್ಟ್ಯ ವೈಶಿಷ್ಟ್ಯಗಳು ಮತ್ತು ಹಾಸನ ಜಿಲ್ಲೆಯ ಗೊಮ್ಮಟೇಶ್ವರ ಕಾಪಿ ಹಾಗೂ ಬೀದರ್ ಜಿಲ್ಲೆಯ ಬೀದರ್ ಕೋಟೆ, ದಾವಣಗೆರೆ ಜಿಲ್ಲೆಯ ಗಂಗೆ, ಚಿತ್ರದುರ್ಗ ಸೇರಿದಂತೆ ಸುಮಾರು ಐವತ್ತೆಂಟು ಸ್ತಬ್ಧ ಚಿತ್ರಗಳನ್ನು ನಾವು ನೋಡ್ಬೋದಾಗಿದೆ. ಇನ್ನೇನು ಮೆರವಣಿಗೆಯಲ್ಲಿ ಸಾಗಿರ್ತಕ್ಕಂಥ ಒಂದು ಸ್ತಬ್ಧ ಚಿತ್ರಗಳ ಒಂದು ಅಂತಿಮ ತಯಾರಿಯನ್ನು ಈಗ ನೋಡ್ಬೋದಾಗಿದೆ. ಆ ಮೂಲಕ ಈ ಬಾರಿ ಜಂಬೂ ಸವಾರಿಗೆ ಮೆರಗನ್ನು ನೀಡಲಿಕ್ಕೆ ಸಿದ್ಧವಾಗಿದ್ದಾವೆ. ಇನ್ನೇನು ಒಂದು ಗಂಟೆಗೆ ನಂದಿ ಜೊತೆಗೆ ಪೂಜೆ ಸಲ್ಲಿಸುವ ಮೂಲಕ ಈ ಬಾರಿಯ ಜಂಬೂ ಸವಾರಿ ಮೆರವಣಿಗೆ ಪ್ರಾರಂಭ ಆಗಲಿದ್ದು, ಆ ಮೆರವಣಿಗೆಯ ಪ್ರಾರಂಭ ಆದ ನಂತರ ಸ್ತಬ್ಧ ಚಿತ್ರಗಳು ಮತ್ತು ಕಲಾ ತಂಡಗಳ ಜೊತೆಗೆ ಆನೆಗಳು ಕೂಡ ಸಾಲಾಗಿ ಬನ್ನಿ ಮಂಟಪದ ಕಡೆ ಹೊರಡಲಿದ್ದು, ಆ ಮೂಲಕ ಈ ಬಾರಿಯ ಜಂಬೂ ಸವಾರಿ ಮುಕ್ತಾಯ ಆಗಲಿದೆ. Mahesh, ETV Bharat, Mysuru.